Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಾವೆಲ್ಲರೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸಮೇತ ಎಲ್ಲ ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರು, ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿದ್ದೀವಿ. ಅವ್ರ ಕೈಯನ್ನು ಬಲಪಡಿಸ್ತೀವಿ, ಅವರೇ ಮುಂದುವರಿತಾರೆ. ಈ ಕೆಲಸವನ್ನು ಬಿಟ್ಟು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಅವರು ರಾಜ್ಯಕ್ಕೆ ಆಗ್ಬೇಕಾಗಿರೋ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಿ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಹಳ ಒಳ್ಳೆಯದು. ಈ ಕ್ಷುಲ್ಲಕ ಕಾರಣವಾದಂಥ ಇಂಥವು ಕೈ ಹಾಕೋದನ್ನು ಬಿಟ್ಟು ಅಭಿವೃದ್ಧಿಗೆ ಕೈ ಜೋಡಿಸಿದ್ರೆ ಅಭಿವೃದ್ಧಿ ಆಗ್ತದೆ.
ಸರ್, ಇತ್ತೀಚೆಗೆ ನಡೆದಂತ ಕಾಂಗ್ರೆಸ್ ಅಲ್ಲಿ ಕೋಲಾರದಲ್ಲಿ ನಡೆದಂತ ಘಟನೆಗಳ ಬಗ್ಗೆ ತಾವೇನು ಹೇಳ್ತೀರಿ? ನಿಮ್ಮ ಪಕ್ಷ.
ಈಗಾಗಲೇ ಮೊದಲೇ ಹೇಳಿದ್ದೇನೆ, ಮತ್ತೆ ಮತ್ತೆ ಹೇಳೋದು ಸರಿ ಇಲ್ಲ. ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವೆಲ್ಲ. ಆಕಸ್ಮಿಕವಾಗಿ ಆಗಿತ್ತು ಅಂತ ಆಗಬಾರ್ದು, ಆಗೋದನ್ನ ನಾನು ಖಂಡಿಸಿದ್ದೀನಿ ಮೊದಲು. ಇದು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡದು, ಇದರಲ್ಲಿ ಸಾಮರಸ್ಯ ಶಾಂತಿಯನ್ನು ಕಾಪಾಡ್ಕೋಬೇಕು. ಗಾಂಧೀಜಿಯವರು ಕಟ್ಟಿರೋ ಪಕ್ಷ, ಇದರಲ್ಲಿ ಶಾಂತಿ ತಾಳ್ಮೆಯಿಂದ ನಡ್ಕೊಂಡು ಹೋಗ್ಬೇಕು. ಗೂಂಡಾಗಿರಿ ಕೆಲ್ಸಕ್ಕೆ ಬರೋದಿಲ್ಲ ಯಾವತ್ತೂ ಕೂಡ, ಇಂಥವು ಆಗಬಾರ್ದು. ಪಕ್ಷದ ಅಧ್ಯಕ್ಷರಂದ್ರೆ ತಾಯಿ ಸಮಾನ ಜಿಲ್ಲೆಯಲ್ಲಿ. ಅವರ ತಾಯಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷದವರು ನೋಡಿದಾಗ ಆ ಪಕ್ಷ ಉದ್ಧಾರನೂ ಆಗ್ತದೆ, ನೆಮ್ಮದಿ ಇರ್ತದೆ. ಅದನ್ನು ಕಲ್ಕೋಬೇಕಾಗ್ತದೆ, ನನ್ನಿಂದ ಹಿಡಿದು ಎಲ್ಲರೂ ಕಲ್ಕೊಬೇಕಾಗ್ತದೆ.
ಸರ್, ಕೋಲಾರ ಶಾಸಕ
ಎಲ್ರಿಗಿನ್ನ ಹಿರಿಯರು ಜವಾಬ್ದಾರಿ, ಹಿರಿಯರು ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಕಾಂಗ್ರೆಸ್ ಒಳ್ಳೇದಾಗ್ತದೆ.
ಅಲ್ಲ ಸರ್, ಕೋಲಾರ ಶಾಸಕರು ಹೇಳ್ತಾರೆ ಇದು ನಿಲ್ಲೋದಿಲ್ಲ, ಮುಂದುವರಿಯುತ್ತೆ ಅಂತ ಹೇಳಿ.
ಅವ್ರು ಯಾರು ಏನನ್ನ ಹೇಳಿ, ನಾನು ಹೇಳೋದು ಹಿತವಚನ ಹೇಳಿದ್ದೀನಿ. ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆಲ್ಲ ನಾನು ಉತ್ತರ ಹೇಳೋಕ್ಕಾಗಲ್ಲ. ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ದೆ.
ಅಲ್ಲ, ಜಿಲ್ಲಾಧ್ಯಕ್ಷರ ಮೇಲೆ ಈ ತರ ಆದ್ರೆ ಹೆಂಗ್ ಸರ್? ಬೇರೆ.
ರಾಜ್ಯ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇಲ್ಲ. ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇಲ್ಲ.
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ನಡ್ರಿ.